ಕೋಟ್ಯಾನ್ಗಟ್ಲೆ ಸನ್ಯಾಸಿಗಳು ನಾಗಸ್ವಾಮಿಗಳು ಇದ್ರು. ಎಷ್ಟೋ ಮಂದಿ ಮುಳ್ಳಿನ ಹಾಸಿಗೆ ಮೇಲೂ ಮಕ್ಕೊಂಡಿದ್ರು. ಹೌದಾ? ಎಷ್ಟೋ ಮಂದಿ ಪೀಠಾದಿ ಸ್ವಾಮಿಗಳು ಬಂದಿದ್ರು. ಅದ್ರಾಗ ನಾಗಸ್ವಾಮಿಗಳದ್ರಾಗ ಪೀಠಾದಿ ಸ್ವಾಮಿಗಳು ಇರ್ತಾರಲ್ಲ, ಅವ್ರು ಎಷ್ಟೋ ಮಂದಿ ಇದ್ರು. ಆದ್ರೆ ಏನು ರೀ, ನಾವು ನೋಡ್ಲಕ್ಕ ಈಗಿನ ಅವ್ರದ್ದು ಕಷ್ಟ ಭಾಳ ಐತಿ. ಅವರಿಂದ ಏನೋ ಪರಿಹಾರ ಸಾಕಷ್ಟು ಆಕ್ಕಾವ್ಬಿಡ್ರಿ, ಆಗೋದಿಲ್ಲ ಅನ್ನೋ ಮಾತೇ ಇಲ್ಲ.
ಈಗ Bhyravi Amma ಹತ್ರ ಯಾಕೆ ಬಂದಿರಿ? ಏನ್ ಕಷ್ಟ ಐತಿ?
ಯಾಕೆ ಬಂದೇವಂದ್ರೆ ನಾವು ಅಲ್ಲಿ ನೋಡಿ ಬಂದೇವಲ್ರಿ ಕುಂಭಮೇಳದಾಗ, ಇವ್ರ ಶಕ್ತಿ ಐತೆ ಅನ್ನೋದು ಗೊತ್ತೈತಿ ನಮ್ಗೆ. ಅದಕ್ಕೆ ಅವರಿಂದ ಏನು ಪರಿಹಾರ ಈಗ ಆಗ್ಬೇಕು ಎಲ್ಲ ಆಕ್ಕಾವ ಅನ್ನೋದು ನಮಗೆ ನಂಬಿಕೆ ಐತಿ. ಇಲ್ಲೇ ಈಗ ನಿಗದಿಗೆ ಅವ್ರದ್ದು ಆಶ್ರಮ ಐತಿ,
ಹೌದು.
ಇಲ್ಲಿ ಸಾಕಷ್ಟು ಇದನ್ನ ಮಾಡ್ಯಾರ ಅವ್ರು. ಅವ್ರ ಪವಾಡ ಇಲ್ಲ ಅನ್ನಕ್ಕ ಬರೋಂಗಿಲ್ಲ. ಇವ್ರಂತಲ್ರಿ, ನಾಗಸ್ವಾಮಿಗಳು ಯಾರ್ಯಾರು ಏನೇನು ದುಡ್ದಾರ ಅವ್ರ ಫಲ ಸಿಕ್ಕ ಸಿಗ್ತದೆ ಅವ್ರ ಕಡೆ.
ಹೌದು.
ಎಲ್ಲರಿಗೂ.
ಈಗ ಯಾವ ನಂಬಿಕೆ ಐತಿ?
ಈಗ ನಮ್ಮದು ಹೊಲ ಅದು ಸರಿಯಾಗಿ ಬೆಳೆಯುವುದಿಲ್ಲ, ಹಂಗೆ ಫಲ ಕೊಡಲಿ, ಮಕ್ಕಳಿಗೆ ಭವಿಷ್ಯ ಚಂದ ಆಗಲಿ, ನಮ್ಮ ಆರೋಗ್ಯ ಚಂದ ಇರಲಿ ಅನ್ನೋ ಉದ್ದೇಶ ಇಟ್ಕೊಂಡು ಬರೋದಲ್ರಿ ಯಾರು.
ಹೌದು.
ಏನು ಇದ್ದಿದ್ದನ್ನ ಏನು ಜಗತ್ತಿನಾಗ ಏನು ನಡಿಬೇಕು, ನಮಗೇನಾಗಬೇಕು, ಜಗತ್ತು ಎಲ್ಲರಿಗೂ, ನಮಗಷ್ಟಲ್ಲ ಎಲ್ಲರಿಗೂ ಬಂದವ್ರಿಗೆ ಎಲ್ಲರಿಗೂ ಒಳ್ಳೇದಾಗ್ಬೇಕು, ನಮ್ಗಿಂತ ಎಲ್ಲರಿಗೂ ಬಂದವ್ರಿಗೆ ಒಳ್ಳೇದಾಗ್ಬೇಕು, ಅದು ನಮ್ಮ ಆಸೆ.
ಅದು ಬಹಳ ಮುಖ್ಯ.
ಹೌದಲ್ರಿ? ನಮ್ಗೆ ಒಳ್ಳೇದಾಗೋದೇನು ದೊಡ್ಡದಲ್ಲ, ಈಗ ಬಂದವ್ರಿಗೆ ಎಲ್ಲರಿಗೂ ಒಳ್ಳೇದಾಗಬೇಕು, ಆ ಉದ್ದೇಶ ಇಟ್ಕೊಂಡು ಬಂದೆ ಅಷ್ಟೇ.
ಭೈರವಿ ದೇವಿ ಅವರ ಆಶೀರ್ವಾದ ಪಡೆದಿದ್ದೀರಾ? ಏನಾದ್ರು ನೋಡಿದಿರಿ?
ಅಲ್ಲ, ಇಲ್ಲಿ ನೋಡಿಲ್ಲ ರೀ, ಈಗ ಹುಬ್ಬ ನೋಡಿಲ್ಲ. ಅದಕ್ಕೆ ನಾವು ಪ್ರತ್ಯಕ್ಷ ನೋಡಕ್ಕಂತ ಬಂದೇವಿ. ಅಲ್ಲಿ ಕುಂಭಮೇಳದಾಗ ಭಾಳ ಮಂದಿ ನೋಡೇವು, ಲಕ್ಷಗಟ್ಟಲೆ ಮಂದಿ ನೋಡೇವು. ಇಲ್ಲೇ ಈಗ ಪ್ರತ್ಯಕ್ಷ ಅವ್ರು ನೋಡಕ್ಕಂತ ಬಂದೇವು. ಈಗ ನಾವು ಮುದ್ದ ಅವ್ರ ದರ್ಶನ ತಗೊಳಕ್ಕಂತ ಬಂದೇವು.
ಅಂದ್ರೆ ಇಲ್ಲಿ ಬಂದ ಮೇಲೆ ನಿಮ್ ಕಷ್ಟ ಪರಿಹಾರ ಆಗುತ್ತಂತ ಅನ್ಕೋತೀರಿ?
ಆಕತ್ರಿ. ನಮ್ಮ ಕೂಡ ಚಾಲೆಂಜ್ ಮಾಡ್ರಿ, ನಾ ಆಗೈತೆ ಅಂತ ಹೇಳವ್ರಿ.
ಎಷ್ಟು ನಂಬಿಕೆ ಐತೆ ನಿಮಗೆ?
ಹೌದು.
ಆಗುತ್ತಂತ?
ಆಕೈತಂತ 100ಕ್ಕೆ 101 ನಂಬಿಕೆ ಐತಿ.
ನಮಗೆ ಹೆಚ್ಚಿಗೆ ಸಿರಿ ಸಂಪತ್ತಿ ಆಸ್ತಿ ಬೇಡ, ನಮ್ಮ ಪ್ರಕೃತಿ ಒಂದು ಚಲೋ ಬೇಕು ನೋಡ್ರಿ. ನಮಗೆ 78 ವಯಸ್ಸು ಈಗ, ಇನ್ನೂ ಕೆಲಸ ಮಾಡ್ತೀನಿ, ಇನ್ನೂ ದುಡ್ದು ತಿಂತೀನಿ, ಮತ್ತೊಬ್ಬರ ಮ್ಯಾಗ ಮತ್ತೊಬ್ರು ಕೊಡ್ತೀನಿ, ಆದ್ರೆ ಒಬ್ರು ಯಾರಿಗೆ ಸಿಗುವುದಿಲ್ಲ. ಭಗವಂತನ ಇವ್ರ ಕೃಪೆಯಿಂದ ಮತ್ತು ಇನ್ನೂ ಸ್ವಲ್ಪ ಅವ್ರಿಗೆ ದರ್ಶನ ಆಗ್ಬೇಕಂತ ಐತಿ. ಮತ್ತು ಈಗ ಕೆಲವು ಮಂದಿ ಆಗೋದಿಲ್ಲ ಅಂತಾರೆ, ನಿಮ್ಮಿಂದ ಅವ್ರು ಚಲೋ ದರ್ಶನ ಮಾಡ್ಕೊಂಡು ಹೋಗೋದು ವಿಚಾರ ಅಂತ ನಾವು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ನಮಗೆ ಚಲೋ ಆಗ್ತದೆ.
ಈಗ Bhyravi Amma ಅವ್ರ ಮೇಲೆ ಯಾಕೆ ಇಷ್ಟೊಂದು ನಂಬಿಕೆ?
ಯಾಕೆಂದ್ರೆ ಅವ್ರದ್ದು ಇವು ಇಂಥವ್ರು ಕೋಟಿಗೊಬ್ರು ಹುಡ್ತಾರೆ. ಈಗ ಸಾವಿರಕ್ಕೊಬ್ರೆ, ನೂರಕ್ಕೊಬ್ರು, ಕೋಟಿಗೊಬ್ರು ಇಂಥವ್ರು ಹುಡ್ತಾರೆ. ಇಂಥವ್ರು ಹುಟ್ಟಿದ್ದ ನಮ್ಮ ನಶೀಬ, ಈ ಜನ ಎಲ್ಲರ ನಶೀಬ, ನಮ್ದು ಒಬ್ಬರದಲ್ರಿ, ಎಲ್ಲರದ್ದು ನಶೀಬ. ಅದೇನೋ ಒಂದು ನಮ್ಮದು ಒಂದು ಭಾಗ್ಯ, ಇಲ್ಲಿ ಬಂದೇವಿ, ಅವ್ರ ದರ್ಶನ ಆಗೋದು ಒಂದು 100ಕ್ಕೆ 100 ನಮ್ಗೆ ಅನಿಸೈತೆ. ಅದು ಅವ್ರನ್ನ ಕೊಟ್ಟಿದ್ವಿ.
ಏನ್ ಸಮಸ್ಯೆಗಳು?
ನಮ್ಮ ಸಮಸ್ಯೆ ಇಲ್ಲ, ಸಮಸ್ಯೆ ನೋಡ್ರಿ ಎಲ್ಲ ಪ್ರತಿಯೊಬ್ಬ ಇರ್ತೈತೆ.
ನಾ ಅವ್ರ ಸಮಸ್ಯೆ ಹೇಳಕ್ಕೆ ಬಂದಿಲ್ಲ, ನಮಗೆ ಪ್ರಕೃತಿ ಅಂತ ಚಲೋ ತಾಯಿ ಅಂದಾನೆ. ಸಮಸ್ಯೆ ಏನ್ರಿ? ಸಮಸ್ಯೆ ನೋಡ್ರಿ, ನೀವು ಊಟ ಮಾಡಿ ನೀವು ಹೊಟ್ಟೆ ತುಂಬತೈತಿ, ನಾವು ಊಟ ಮಾಡ್ದು ಅವ್ರು ಊಟ ಮಾಡಿ ಹೊಡ್ದ. ಆ ಸಮಸ್ಯೆ ಪರಿಹಾರ ಅವ್ರ ಕೃಪೆ, ಅವ್ರ ಆಶೀರ್ವಾದ, ಅವ್ರ ದೃಷ್ಟಿ ಅಂದರೆ ತಾನೇ ಕರಿ. ಸೂರ್ಯನ ಕಿರಣ ಬಿದ್ದಾಗ ಮಂಜು ಹೆಂಗೆ ಕರಿ ಹೋಗ್ತೈತಲ್ಲ, ಹಂಗೆ ಕಷ್ಟಗಳು ಅವ್ರ ದೃಷ್ಟಿ ಬಿದ್ದರೆ ಮಾತ್ರ ಕರಿ ಹೋಗೈತೆ ಅಂತ ನನಗೆ ಭರೋಸೆ.
ಮನುಷ್ಯನ ಕಷ್ಟಗಳು
100ಕ್ಕೆ 100, ಸಾವಿರಕ್ಕೆ ಸಾವಿರ ಭರೋಸೆ.
ಒಂದು ನಂಬಿಕೆ ಐತಿ.
ನಂಬಿಕೆ, ನಂಬಿಕೆ ದೇವ್ರು.
ಅದೇ ನಂಬಿಕೆ ಮೇಲೆ ಇಲ್ಲಿಗೆ ಬಂದಿರಿ.
ನಾವು ಏನು ಎಲ್ಲಿ ನಂಬ್ತೀವಿ? ನೀವು ಅಲ್ಲಿ ಒಂದು ಕಲ್ಲಿ ನಂಬ್ರಿ, ಅದಕ್ಕೆ ವಿಭೂತಿ ಹಚ್ಚ್ರಿ, ಅಲ್ಲಿ ದೇವ್ರು ಅದಾನ ಅಲ್ಲಿ. ಇಲ್ಲ ಅನ್ನೋರು ಇಲ್ಲೇ ಇಲ್ಲ. ನಮ್ಮ ತಂದೆ ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ, ಇಂಥವ್ರ ಪರಮಾತ್ಮ, ನಮ್ಮ ಮುರುಘಾಮಠ ಮೃತ್ಯುಂಜಯಗಳ ಆಶೀರ್ವಾದ, ಅವರಿಂದ ನಾವು ಇಲ್ಲಿ ಮಠ
ಓಂ ಹಸ್ರೈಂ ಹಸಕರೀಂ ಹಸ್ರೈಂ ಓಂ ಹೇಳಿ. ಓಂ ಹಸ್ರೈಂ ಹಸಕರೀಂ ಹಸ್ರೈಂ ಓಂ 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 ಓಂ ಹಸ್ರೈಂ ಹಸಕರೀಂ ಹಸ್ರೈಂ ಓಂ.
ಚೆನ್ನಾಗಾಗಿದೆ ದರ್ಶನ. ನಾವು ಬಂದು 3 ದಿವಸ ಆಯಿತು. ಪ್ರತಿ ಅಮಾವಾಸ್ಯೆ ಬರ್ತೀನಿ ನಾನು ಇಲ್ಲಿಗೆ. ಚೆನ್ನಾಗಾಗಿದೆ. ನಾವು ಬಂದು 1.5 ವರ್ಷ ಆಯಿತು ಬರ್ತಾ ಇರಕತ್ತು. ನಮ್ಮ ಮನೆಯವ್ರಿಗೆ ಆರಾಮಿದ್ದಿಲ್ಲ, ಅವ್ರಿಗೆ ಹುಷಾರಾಗಿದೆ. ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಬಿಸ್ನೆಸ್ಸು ಎಲ್ಲ ಚೆನ್ನಾಗಾಗಿದೆ. ಅಮ್ಮನೂ ಬಂದರೆ ತುಂಬ ಪ್ರೀತಿ ಮಾಡ್ತಾರೆ. ಚೆನ್ನಾಗಾಗಿದೆ ಇಲ್ಲಿಂದೆಲ್ಲ ನಮಗೆ. ಈ ಮುಂದೆ ಚೆನ್ನಾಗಾಗತ್ತೆ ಅಂತ ಹೇಳಿದ್ದಾರೆ. ತಾಯಿ ಆಶೀರ್ವಾದ. ಬರ್ತೀವಿ, ಸೇವಾ ಮಾಡ್ತೀವಿ. ಅಮ್ಮನಿಂದ ಒಳ್ಳೇದಾಗತ್ತೆ ಅಂತ ನಂಬಿದ್ದೀನಿ, ಒಳ್ಳೇದಾಗತ್ತೆ ನನಗೆ.
ಸೊ ಎಷ್ಟು ಭರವಸೆ ಇತ್ತು ನಿಮಗೆ ಮೊದಲಿಗೆ ಬಂದಾಗ ಆಗುತ್ತೋ ಇಲ್ವಾ ಅನ್ನುವಂಥ ಡೌಟಲ್ಲೇ ಬಂದಿದ್ರ?
ಇಲ್ಲ, ನಾನು ಭರವಸೆ ಇಟ್ಕೊಂಡೇ ಬಂದಿದ್ದೆ ಅಮ್ಮನಿಂದ. ನನ್ಗೆ ಯಾಕಂದ್ರೆ ಕಷ್ಟ ಭಾಳ ಇತ್ತು ನನಗೆ, ಅದಾಗತ್ತೆ ಅಂತ ನಾನು ಭರವಸೆ ಇಟ್ಕೊಂಡು ಬಂದೆ. ನಾನು ಬರ್ತಾ ಇದ್ದೀನಿ, ಇನ್ನು ಮುಂದೆ ಎಲ್ಲ ಚೆನ್ನಾಗಿ ಆಗ್ತಾ ಇದೆ ನನಗೆ. ಅಮ್ಮನೂ ಮನೆಗೆ ಬಂದಿದ್ರು, ಮುಂದೆ ಬರ್ತೇನೆ ಅಂತ ಹೇಳಿದಾರೆ ಅಮ್ಮನು. ಚೆನ್ನಾಗಾಗಿದೆ ನನಗೆ.
ಇವಾಗ ಹೇಗಿದೆ ಕುಟುಂಬ, ಬಿಸ್ನೆಸ್ ಎಲ್ಲ ಕೂಡ?
ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ, ಮೊದಲಿಗಿಂತ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ನಮ್ಮ ಮನೆಯವ್ರು ಸ್ವಲ್ಪ ಹುಷಾರಾಗಿದ್ದಾರೆ ಈಗ. ಅವರಿಂದನೇ ಸ್ವಲ್ಪ ನನಗೆ ಹೆಲ್ಪ್, ಅಮ್ಮನಿಂದನೇ ನನಗೆಲ್ಲ ಸ್ವಲ್ಪ ಚೆನ್ನಾಗಿ ನಡೆದಿದೆ ಎಲ್ಲ.
ಯಾಕೆ, ಏನಾಗಿತ್ತು
ಅವ್ರಿಗಂದ್ರೆ ಸ್ವಲ್ಪ ಮನೆ ಪ್ರಾಬ್ಲಮ್ಮು, ನಮ್ಮ ಮನೆಯವರೆಲ್ಲ ಸ್ವಲ್ಪ ತೊಂದರೆ, ಹಿಂಗಾಗಿ ಸ್ವಲ್ಪ ಮೈಂಡ್ ಸ್ವಲ್ಪ ಹಂಗೆ ಸಮಸ್ಯೆ.
ಸಮಸ್ಯೆ?
ಹುಷಾರಿದ್ದಾರೆ, ಆ ಥರ ಏನಿಲ್ಲ, ಒಟ್ಟೆ ಹಾಗೆ.
ಈಗ ಫ್ಯಾಮಿಲಿ ಪ್ರಾಬ್ಲಮ್ಗಳು ಇರ್ತವೆ.
ಅಷ್ಟೇ ಅಷ್ಟೇ. ಅದೇ business, family problem, ನಮ್ಮ ಜಾಯಿಂಟ್ ಫ್ಯಾಮಿಲಿ, ಮತ್ತು ಹಿಂಗೆಲ್ಲ ಪ್ರಾಬ್ಲಮ್ ಇರುತ್ತಲ್ಲ.
ಓಕೆ.
ಹಿಂಗೆ ಅಮ್ಮನಿಂದ ಬಂದಮೇಲೆ ನನಗೆಲ್ಲ ಪ್ರಾಬ್ಲಮ್ ಒಂದೊಂದು ಸಾಲ್ವ್ ಹಾಕ್ಕಂತ ಬರ್ತಾಯಿದೆ. ಚೆನ್ನಾಗೈತೆ ಅಂತ ನಂಬಿದೆ ನಮ್ಮ ನಾನು.
ಸೊ ಒಂದು ನಂಬಿಕೆ ಮೇಲೆ ಬಂದಿದ್ರಿ, ಆ ನಂಬಿಕೆ ಈಡೇರಿದೆ ಇವಾಗ.
ಹೌದು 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 ಹೌದು, ಆಗಿದೆ ನನಗೆ, ಆಗಿದೆ.
ಸೊ 1.5 ವರ್ಷದಿಂದ ಬರ್ತಾ ಇದ್ದೀರಾ. ಸೊ ಯಾವ ರೀತಿಯಾಗಿ ಕಾಂಟ್ಯಾಕ್ಟ್ ಆಯ್ತು ಇಲ್ಲಿ?
ನಾನು ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಬಂದೆ. ಫಸ್ಟ್ ಬಂದು ಒಂದು ಅಮಾವಾಸ್ಯೆ ಬಂದೆ, 6 ತಿಂಗಳು ನನಗೆ ಬರೋಕ್ಕಾಗಲಿಲ್ಲ. ಆಮೇಲೆ ಬರ್ತಾ ಇದ್ದೀನಿ, ಚೆನ್ನಾಗಿ ಹಾಕೊಂತ ಹೋಗ್ತಾ ಇದೆ ನನಗೆಲ್ಲಾನು.
ಈಗ ಸಾಕಷ್ಟು ಭಕ್ತರು ಬರ್ತಾ ಇದ್ದಾರೆ. ಸೊ ಈ ಭಕ್ತರು ನೋಡಿದಾಗ ಏನ್ ಅನ್ಸುತ್ತೆ ನಿಮ್ಗೆಲ್ರಿಗೂ ಕೂಡ?
ಅವರು ಇಲ್ಲಿ ಬರಬೇಕು, ಚೆನ್ನಾಗಾಗತ್ತೆ ಅವ್ರಿಗೆ. ಅವ್ರ ಮುಂದೆ ಇಲ್ಲಿ ಬಂದ್ರೆ ಎಲ್ಲಾನು ಅವ್ರಿಗೆ ಅನುಕೂಲ ಆಗುತ್ತೆ, ಅಮ್ಮನ ಆಶೀರ್ವಾದ ಸಿಗುತ್ತೆ.
ಸೊ ಕಷ್ಟದಿಂದ ಬರ್ತಾರೆ ಸಾಕಷ್ಟು ಜನ.
ಹೌದು ಹೌದು, ಕಷ್ಟದಿಂದ ಬರ್ತಾರೆ ಅವ್ರ ಕಷ್ಟ
ಸೊ ಎಲ್ಲರಿಗೂ ಕೂಡ ಕಷ್ಟದಿಂದ ಬಂದವರಿಗೆ ಪರಿಹಾರ ಕೊಡುವಂತ ಕೆಲಸ ಆಗುತ್ತಾ ಅಂತ ಇದೆ.
ಅಮ್ಮ ಮಾಡ್ತಾರೆ, ಅಮ್ಮ ಎಲ್ಲ ಮಾಡ್ತಾರೆ. ಅಮ್ಮ ನಂಬಿದ್ರೆ, ನಂಬ್ಕೊಂಡು ಹೋದ್ರೆ ಅಮ್ಮಗೆಲ್ಲಾನು ನಮ್ಮ ಮಾಡ್ತಾರೆ. ಅಮ್ಮನಿಂದನೇ ನನಗೆಲ್ಲ ಚಲೋ ಆಗಿದೆ. ನಾನು ಎಲ್ಲರಿಗೂ ಬರ್ರಿ ಅಂತ ಹೇಳ್ತೇನೆ.
ಯಾವ ರೀತಿ ನಂಬಿಕೆ ಇರಬೇಕು ಅಂತ?
ಅವ್ರವ್ರ ಮೇಲೆ ನಂಬಿಕೆ ಬರುತ್ತೆ. ದೇವಸ್ಥಾನಕ್ಕೆ ಹೋಗ್ತಾರೆ ಅವ್ರು, ಒಂದ್ ಕಡೆ ನಂಬ್ಕೊಂಡು ಒಂದ್ ಕಡೆ ನಂಬ್ಕೊಂಡು ಹೋದ್ರೆ ಅವ್ರಿಗೆಲ್ಲ ಕೆಲಸ ಆಗತ್ತೆ. ಈಗ ಒಂದ್ ಕಡೆ ಹೋಗಿ ಮತ್ತೊಂದ್ ಕಡೆ ಹೋದ್ರೆ ಇದಾಗಲ್ಲ. ಅಮ್ಮನ ನಂಬಿಕೆ ಇಟ್ಕೊಂಡು ಬಂದ್ರೆ ಎಲ್ಲ ಕೆಲಸ ಆಗತ್ತೆ.